ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಇಂದ್ರನನ್ನು ಬ್ರಹ್ಮಹತ್ಯೆಯು ಆವರಿಸಿದುದು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ವೃತ್ರೇ ಹತೆ ತ್ರಯೋ ಲೋಕ ವಿನಾಶಕ್ರೇಣ ಭೂರಿದ ಸಪಾಲ ಹ್ಯಭವನ್ ಸದ್ಯೋ ವಿಜ್ವರ ನಿವೃತೇಂದ್ರಿಯಾ ದೇವರ್ಷಿ ಪಿತೃಭೂತಾನಿ ದೈತ್ಯ ದೇವಾನುಗಾ ಸ್ವಯಂ ಪ್ರತಿಜಗ್ಮಸ್ವಧಿಷ್ಣ್ಯಾನಿ ಬ್ರಹ್ಮೇಶೇಂದ್ರಾದಯಸ್ತತಃ. ಮಹಾದಾನಶೂರನಾದ ಮಹಾರಾಜ ಪರೀಕ್ಷಿತನೇ, ವೃತ್ರಾಸುರನು ಸಂಹರಿಸಲ್ಪಟ್ಟಿದ್ದರಿಂದ ಇಂದ್ರನನ್ನು ಬಿಟ್ಟು ಉಳಿದ ಎಲ್ಲರೂ, ಅಂದರೆ ಮೂರು ಲೋಕಗಳ ಲೋಕಪಾಲರು ಸರ್ವರು ಒಡನೆಯೇ ಸಂತೋಷ ಸಮಾಧಾನಗಳನ್ನು ಹೊಂದಿದರು. ಅವರ ಸಂತಾಪ, ಭಯ, ಚಿಂತೆ ಎಲ್ಲವೂ ಹೊರಟು ಹೋದವು. ಆ ಯುದ್ಧವು ಮುಗಿಯಲು ದೇವತೆಗಳು, ಋಷಿಗಳು, ಭೂತಗಳು, ದೈತ್ಯರು ಮತ್ತು ದೇವತೆಗಳ ಅನುಚರರಾದ ಗಂಧರ್ವರೇ ಮುಂತಾದವರು ಇಂದ್ರನಿಗೆ ಹೇಳದೆಯೇ ತಮ್ಮ ತಮ್ಮ ಲೋಕಗಳಿಗೆ ಹಿಂದಿರುಗಿ ಬಿಟ್ಟರು. ಅನಂತರ ಬ್ರಹ್ಮದೇವರು, ರುದ್ರದೇವರು, ಇಂದ್ರದೇವರು ಎಲ್ಲರೂ ಹೊರಟು ಹೋದರು. ಶ್ರೀ ಶುಕಮಹರ್ಷಿಗಳ ಈ ಮಾತನ್ನು ಕೇಳಿ ಪರೀಕ್ಷಿದ್ರಾಜನು ಅವರನ್ನು ಕುರಿತು, ಮಹಾತ್ಮರೇ, ಮುನಿವರಿಯರೇ, ಇಂದ್ರನೊಬ್ಬನಿಗೆ ಮಾತ್ರ ಆಗ ಅಪ್ರಸನ್ನತೆಯು ಉಂಟಾದುದಕ್ಕೆ ಕಾರಣವೇನು? ವೃತ್ರಾಸುರನ ವಧೆಯಿಂದ ಎಲ್ಲ ದೇವತೆಗಳು ಸುಖಪಟ್ಟಿರುವಾಗ ಇಂದ್ರನೊಬ್ಬನಿಗೆ ಮಾತ್ರ ಏಕೆ ದುಃಖ ಉಂಟಾಗಿತು? ಇದನ್ನು ತಿಳಿಸಬೇಕು ಎಂದು ಪ್ರಾರ್ಥನೆ ಮಾಡಿದನು. ಅದಕ್ಕೆ ಉತ್ತರ ನೀಡುತ್ತಾ ಶ್ರೀ ಶುಕಮುನಿಗಳು ಆತನಿಗೆ ಹೇಳಿದರು, ಎಲೈ ರಾಜೇಂದ್ರನೇ, ವೃತ್ರನ ಪರಾಕ್ರಮದಿಂದ ಭಯಭೀತರಾದ ಸಮಸ್ತ ದೇವತೆಗಳು ಮತ್ತು ಋಷಿ ಮಹರ್ಷಿಗಳು ದೇವೇಂದ್ರನನ್ನು ನೀನು ಈತನನ್ನು ವಧಿಸಿ ಎಲ್ಲರನ್ನೂ ಕಾಪಾಡಬೇಕು ಎಂದು ಪ್ರಾರ್ಥಿಸಿದರು. ಆದರೆ ಇಂದ್ರನು ಅದರಿಂದ ಬ್ರಹ್ಮಹತ್ಯೆಯ ಪಾತಕವು ಬರುವುದೆಂದು ಹೆದರಿ ವೃತ್ರ ವಧೆಯನ್ನು ಮಾಡಲು ಬಯಸಲಿಲ್ಲ. ದೇವತೆಗಳಿರ, ಋಷಿಗಳಿರ, ಹಿಂದೆ ವಿಶ್ವರೂಪನನ್ನು ಸಂಹರಿಸಿದ್ದರಿಂದ ನನಗೆ ಉಂಟಾಗಿದ್ದ ಬ್ರಹ್ಮಹತ್ಯೆಯನ್ನೇನೋ ಸ್ತ್ರೀಯರು, ಪೃಥಿವಿ, ಜಲ ಮತ್ತು ವೃಕ್ಷಗಳು ತಮ್ಮಲ್ಲಿ ಹಂಚಿಕೊಂಡು ಸ್ವೀಕಾರ ಮಾಡಿದವು. ಈಗ ವೃತ್ರನನ್ನು ವಧಿಸಿದರೆ ನನಗೆ ಮತ್ತೆ ಬ್ರಹ್ಮಹತ್ಯೆಯು ಬರುವುದು, ಅದರಿಂದ ಹೇಗೆ ಬಿಡುಗಡೆಯಾದೀತು ಎಂದು ಅವನು ತನ್ನ ಆತಂಕವನ್ನು ಅವರಿಗೆ ತಿಳಿಸಿದ್ದನು. ಅದಕ್ಕೆ ಅವರು, ದೇವರಾಜ, ನಿನಗೆ ಮಂಗಳವಾಗಲಿ. ಬ್ರಹ್ಮಹತ್ಯೆಯ ದೋಷವು ಒದಗುವುದೆಂದು ನೀನು ಚಿಂತಿಸಬೇಡ. ನಾವು ನಿನ್ನಿಂದ ಅಶ್ವಮೇಧ ಯಜ್ಞವನ್ನು ಮಾಡಿಸುವೆವು. ಅದರಿಂದ ನೀನು ಸರ್ವ ಪಾಪಗಳಿಂದಲೂ ಬಿಡುಗಡೆ ಹೊಂದುವೆ. ಪರಮ ಪುರುಷನು, ಪರಮಾತ್ಮನು, ಸರ್ವೇಶ್ವರನೂ ಆಗಿರುವ ನಾರಾಯಣನನ್ನು ಅಶ್ವಮೇಧ ಯಜ್ಞದ ಮೂಲಕ ಆರಾಧನೆ ಮಾಡಿದರೆ ಇಡೀ ಜಗತ್ತನ್ನು ಸಂಹಾರ ಮಾಡಿದ ಪಾಪವು ತೊಲಗಿ ಹೋಗುವುದು. ಆತನ ಕೀರ್ತನೆಯನ್ನು ಮಾಡಿದರೆ ಸಾಕು, ಅದರಿಂದ ಬ್ರಹ್ಮಹತ್ಯೆಯನ್ನು ಮಾಡಿದವನು, ಪಿತೃಹತ್ಯೆಯನ್ನು ಮಾಡಿದವನು, ಗೋಹತ್ಯೆಯ ಪಾತಕವನ್ನು ಮಾಡಿದವನು, ತಾಯಿಯನ್ನು ಕೊಂದ ಪಾಪಕ್ಕೆ ಪಾತ್ರನಾದವನು, ಆಚಾರ್ಯ ಹತ್ಯೆಯ ಪಾಪಕ್ಕೆ ಒಳಗಾದವನು, ನಾಯಿಯ ಮಾಂಸವನ್ನು ತಿನ್ನುವ ಮಹಾಪಾತಕಿ, ಇಂತಹವರೂ ಕೂಡ ಪರಿಶುದ್ಧರಾಗಿ ಬಿಡುವರು. ನಿನಗಾಗಿ ನಾವು ಆ ಅಶ್ವಮೇಧವೆಂಬ ಮಹಾಯಜ್ಞವನ್ನು ಅನುಷ್ಠಾನ ಮಾಡುವೆವು. ಅದರ ಮೂಲಕ ಶ್ರದ್ಧೆಯಿಂದ ಶ್ರೀ ಭಗವಂತನನ್ನು ಆರಾಧನೆ ಮಾಡಿದರೆ ನೀನು ಬ್ರಹ್ಮದೇವರವರೆಗಿನ ಇಡೀ ಚರಾಚರ ಜಗತ್ತನ್ನು ಹತ್ಯೆ ಮಾಡಿದರೆ ಬರುವ ಪಾತಕವು ನಿನಗೆ ಅಂಟುವುದಿಲ್ಲ. ಹೀಗಿರುವಾಗ ದುಷ್ಟನಾದ ಈ ಅಸುರನನ್ನು ನಿಗ್ರಹ ಮಾಡಿದ್ದರಿಂದ ಸಂಭವಿಸಬಹುದಾದ ಪಾಪವು ನಿನ್ನನ್ನು ಹೇಗೆ ತಾನೇ ಮುಸುಕೀತು ಎಂದು ಆತನಿಗೆ ಪಾಪ ಪರಿಹಾರದ ನಂಬಿಕೆ ಹುಟ್ಟಿಸಿ ಆತನನ್ನು ವೃತ್ರವಧೆಗೆ ಪ್ರೇರಿಸಿದರು. ಹೀಗೆ ಬ್ರಾಹ್ಮಣರಿಂದ ಪ್ರೇರಿತನಾಗಿ ಇಂದ್ರನು ವೃತ್ರಾಸುರನ ವಧೆಯನ್ನು ಮಾಡಿದನು. ಆಗ ಆತನನ್ನು ಸಂಹಾರ ಮಾಡಿದ್ದರಿಂದ ಬ್ರಹ್ಮ ಹತ್ಯೆಯು ಇಂದ್ರನ ಬಳಿಗೆ ಬಂದು ಬಿಟ್ಟಿತು. ತಯೇಂದ್ರಸ್ಮಾಸಹತ್ತಾಪಂ ನಿವೃತ್ತಿರ್ನ ಮುಮಾವಿಶತ್ ಹ್ರೀಮಂತಂ ವಾಚ್ಯತಾಂ ಪ್ರಾಪ್ತಂ ಸುಖಯಂತ್ಯಪಿ ನೋ ಗುಣಾಃ. ಈ ಕಾರಣದಿಂದ ಇಂದ್ರನಿಗೆ ತುಂಬಾ ಕ್ಲೇಶ ಉಂಟಾಯಿತು. ಮಹಾ ಸಂತಾಪವನ್ನು ಆತನು ಸಹಿಸಬೇಕಾಯಿತು. ಆತನಿಗೆ ಒಂದು ಕ್ಷಣಕಾಲ ಕೂಡ ನೆಮ್ಮದಿ ಇಲ್ಲವಾಯಿತು. ನಾಚಿಕೆ ಸಂಕೋಚಗಳುಳ್ಳ ಸತ್ಪುರುಷನಿಗೆ ಕಳಂಕವು ತಗುಲಿದರೆ ಆಗ ಆತನ ಧೈರ್ಯವೇ ಮುಂತಾದ ಗುಣಗಳು ಆತನಿಗೆ ಸುಖವನ್ನು ಉಂಟು ಮಾಡಲಾರವಷ್ಟೇ. ಆ ಬ್ರಹ್ಮಹತ್ಯೆಯು ರೂಪವೆತ್ತ ಚಾಂಡಾಲಿಯಂತೆ ತನ್ನ ಹಿಂದೆಯೇ ಬೆನ್ನಟ್ಟಿ ಬರುತ್ತಿರುವುದು ಇಂದ್ರನಿಗೆ ಕಾಣಿಸಿತು. ಎಂತಹ ಜುಗುಪ್ಸಿತವಾದ ಆಕಾರ ಆ ಮಹಾಪಾತಕಕ್ಕೆ! ಅಸಹ್ಯವಾದ ಮುದುಕಿಯ ರೂಪ, ಅದರ ಅಂಗಾಂಗಗಳೆಲ್ಲವೂ ಗಡಗಡನೆ ನಡುಗುತ್ತಿವೆ. ಜೊತೆಗೆ ಕ್ಷಯರೋಗವೂ ಬೇರೆ ಅದನ್ನು ಪೀಡಿಸುತ್ತಿದೆ. ಉಟ್ಟಿರುವ ವಸ್ತ್ರಗಳೆಲ್ಲ ರಕ್ತದಿಂದ ತೊಯ್ದು ಹೋಗಿವೆ. ತನ್ನ ನರೆಗೂದಲುಗಳನ್ನು ಬಿಚ್ಚಿ ಕೆದರಿಕೊಂಡು ನಿಲ್ಲು ನಿಲ್ಲು ಎಂದು ಕಿರುಚುತ್ತಾ ಬರುತ್ತಿದೆ. ಅದರ ಉಸಿರಿನಿಂದ ಮೀನಿನಲ್ಲಿರುವಂತಹ ದುರ್ವಾಸನೆಯು ಹೊರಹೊಮ್ಮುತ್ತಾ ದಾರಿಯೆಲ್ಲ ಅದರಿಂದ ದೂಷಿತವಾಗುತ್ತಿದೆ. ಮಹಾರಾಜ, ಅದಕ್ಕೆ ಹೆದರಿ ಗಾಬರಿಗೊಂಡ ಇಂದ್ರನು ದಿಕ್ಕು ದಿಕ್ಕುಗಳಿಗೂ ಆಕಾಶಕ್ಕೂ ಓಡುತ್ತಾ ಅಲೆದಾಡಿದನು. ಕೊನೆಗೆ ಎಲ್ಲಿಯೂ ಆಸರೆ ಸಿಕ್ಕದೆ ಆತನು ಈಶಾನ್ಯದ ಮೂಲೆಯಲ್ಲಿದ್ದ ಮಾನಸ ಸರೋವರದೊಳಗೆ ಬೇಗನೆ ಪ್ರವೇಶಿಸಿಬಿಟ್ಟನು. ಮಹೇಂದ್ರನು ಮಾನಸ ಸರೋವರದ ತಾವರೆ ದಂಟಿನ ನೂಲುಗಳೊಳಗೆ 1000 ವರ್ಷಕಾಲ ಅವಿತಿದ್ದು ಬ್ರಹ್ಮಹತ್ಯೆಯಿಂದ ತನಗೆ ಹೇಗೆ ಬಿಡುಗಡೆಯಾದೀತು ಎಂಬುದನ್ನೇ ಚಿಂತಿಸುತ್ತಿದ್ದನು. ಅಷ್ಟು ಕಾಲದವರೆಗೆ ಆತನಿಗೆ ತಿನ್ನುವುದಕ್ಕೂ ಏನೂ ದೊರೆಯಲಿಲ್ಲ. ಏಕೆಂದರೆ ದೇವತೆಗಳು ಮತ್ತು ದೇವೇಂದ್ರನು ಊಟ ಮಾಡುವುದು ಅಗ್ನಿದೇವತೆಯ ಮುಖದಿಂದಲ್ಲವೇ. ಆದರೆ ಅಗ್ನಿದೇವನಿಗೆ ನೀರಿನೊಳಗಿರುವ ತಾವರೆ ದಂಟಿನ ದಾರದೊಳಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ.
ಹೀಗೆ ಇಂದ್ರನು ಕಮಲದ ದಂಟಿನ ದಾರಗಳೊಳಗೆ ಅಡಗಿರುವಷ್ಟು ಕಾಲವು ರಾಜ ನಹುಷನು ತನ್ನ ವಿದ್ಯೆ, ತಪಸ್ಸು ಮತ್ತು ಯೋಗ ಬಲಗಳಿಂದ ಸ್ವರ್ಗಲೋಕವನ್ನು ಆಳುತ್ತಿದ್ದನು. ಆದರೆ ಆತನು ಸಂಪತ್ತು ಅಧಿಕಾರಗಳ ಮದದಿಂದ ಕುರುಡನಾಗಿ ಇಂದ್ರ ಪತ್ನಿಯಾದ ಶಚೀದೇವಿಯ ವಿಷಯದಲ್ಲಿ ಅಪಚಾರವನ್ನು ಮಾಡಲು ಬಯಸಲು ಆಕೆಯು ಆತನು ಮಹರ್ಷಿಗಳಲ್ಲಿ ಅಪರಾಧವನ್ನು ಆಚರಿಸುವಂತೆ ಮಾಡಿದಳು. ಆಗ ಆತನು ಅವರ ಶಾಪಕ್ಕೆ ಗುರಿಯಾಗಿ ಹೆಬ್ಬಾವಿನ ರೂಪವನ್ನು ತಳೆಯಬೇಕಾಯಿತು. ಅನಂತರ ಸತ್ಯಕ್ಕೆ ಪರಮಪೋಷಕನಾಗಿರುವ ಶ್ರೀ ಭಗವಂತನನ್ನು ಚೆನ್ನಾಗಿ ಧ್ಯಾನ ಮಾಡಿದ್ದರಿಂದ ಇಂದ್ರನ ಪಾಪವು ನಿವಾರಿಸಲ್ಪಟ್ಟಿತು. ಬ್ರಾಹ್ಮಣರ ಕರೆಯಂತೆ ಅನಂತರ ಆತನು ಸ್ವರ್ಗಕ್ಕೆ ಹಿಂದಿರುಗಿದನು. ಕಮಲವನದಲ್ಲಿ ವಿಹರಿಸುವ ಶ್ರೀ ಜಗನ್ಮಾತೆಯಾದ ಶ್ರೀ ವಿಷ್ಣುಪತ್ನಿಯಾದ ಲಕ್ಷ್ಮೀದೇವಿಗೆ ಆತನು ಪ್ರಿಯಭಕ್ತನಾಗಿದ್ದನು. ಆಕೆಯು ಆತನನ್ನು ಸಂರಕ್ಷಿಸುತ್ತಿದ್ದುದರಿಂದಲೂ ಮತ್ತು ಈಶಾನ್ಯ ದಿಕ್ಕಿಗೆ ಅಧಿಪತಿಗಳಾದ ರುದ್ರದೇವರು ಪಾಪದ ತೇಜಸ್ಸನ್ನು ನಿಗ್ರಹಿಸಿದ್ದರಿಂದಲೂ ಬ್ರಹ್ಮಹತ್ಯೆಯು ಇಂದ್ರನನ್ನು ಆಕ್ರಮಿಸಲಾರದೆ ಹೋಯಿತು. ಇಂದ್ರನು ಸ್ವರ್ಗಕ್ಕೆ ಹಿಂದಿರುಗಿದ ನಂತರ ಬ್ರಹ್ಮರ್ಷಿಗಳು ಅಲ್ಲಿಗೆ ಬಂದು ಆತನಿಗೆ ಯಜ್ಞದೀಕ್ಷೆಯನ್ನು ಕೊಟ್ಟು ಶ್ರೀ ಭಗವಂತನ ಆರಾಧನೆಯ ರೂಪವಾಗಿ ಆತನಿಂದ ಅಶ್ವಮೇಧ ಯಜ್ಞವನ್ನು ಮಾಡಿಸಿದರು. ವೇದವಾದಿಗಳಾದ ಬ್ರಾಹ್ಮಣರು ಮಾಡಿಸಿದ ಯಜ್ಞದ ಮೂಲಕ ಸರ್ವದೇವ ಸ್ವರೂಪನಾದ ಶ್ರೀ ಭಗವಂತನಾದ ಪುರುಷೋತ್ತಮನನ್ನು ಆರಾಧನೆ ಮಾಡಲು ಅದರ ಮಹಿಮೆಯಿಂದ ಇಂದ್ರನಿಗೆ ವೃತ್ರ ವಧೆಯಿಂದ ಉಂಟಾಗಿದ್ದ ಪಾಪರಾಶಿಯು ಸೂರ್ಯೋದಯದಿಂದ ಮಂಜು ನಾಶವಾಗುವಂತೆ ಸಂಪೂರ್ಣವಾಗಿ ಧ್ವಂಸವಾಗಿ ಬಿಟ್ಟಿತು. ಮರೀಚಿಗಳೇ ಮುಂತಾದ ಮುನೀಶ್ವರರು ವಿಧಿಪೂರ್ವಕವಾಗಿ ನಡೆಸಿಕೊಟ್ಟ ಅಶ್ವಮೇಧ ಮಹಾಯಜ್ಞದ ಮೂಲಕ ಸನಾತನ ಪುರುಷನು ಯಜ್ಞಾಧಿಪತಿಯೂ ಆದ ಶ್ರೀ ಭಗವಂತನನ್ನು ಆರಾಧಿಸಿ ಇಂದ್ರನು ಸರ್ವ ಪಾಪಗಳ ದೆಸೆಯಿಂದಲೂ ಬಿಡುಗಡೆ ಹೊಂದಿ ಹಿಂದಿನಂತೆ ಲೋಕಪೂಜ್ಯನಾದನು. ಹೀಗೆ ಶ್ರೇಷ್ಠವಾದ ಈ ಉಪಾಖ್ಯಾನದಲ್ಲಿ ಇಂದ್ರನಿಗೆ ವಿಜಯವನ್ನು, ಆತನು ಪಾಪಗಳ ದೆಸೆಯಿಂದ ಬಿಡುಗಡೆ ಹೊಂದಿದ ಪ್ರಸಂಗವನ್ನು ಮತ್ತು ಶ್ರೀ ಭಗವಂತನ ಪ್ರಿಯಭಕ್ತನಾದ ವೃತ್ರನ ಚರಿತ್ರೆಯನ್ನು ವರ್ಣಿಸಿದ್ದೇನೆ. ತೀರ್ಥಗಳಿಗೂ ತೀರ್ಥ ಸ್ವರೂಪನಾಗಿರುವ ಶ್ರೀ ಭಗವಂತನ ಅನುಗ್ರಹವೇ ಮುಂತಾದ ಗುಣಗಳನ್ನು ಸಂಕೀರ್ತನೆ ಮಾಡಿದ್ದೇನೆ. ಸಮಸ್ತ ಪಾಪಗಳನ್ನು ತೊಳೆದು ಹಾಕುವ ಮತ್ತು ಭಕ್ತಿಯನ್ನು ವೃದ್ಧಿಪಡಿಸುವ ಪವಿತ್ರವಾದ ಉಪಾಖ್ಯಾನವಿದು. ಬುದ್ಧಿಶಾಲಿಗಳಾದ ಸುಕೃತಿಗಳು ಈ ಇಂದ್ರದೇವತಾ ಸಂಬಂಧವಾದ ಆಖ್ಯಾನವನ್ನು ಸದಾ ಓದುತ್ತಾ ಕೇಳುತ್ತಾ ಇರಬೇಕು. ವಿಶೇಷವಾಗಿ ಪರ್ವಕಾಲಗಳು ಬಂದಾಗ ಇದನ್ನು ಅವಶ್ಯವಾಗಿ ಸೇವಿಸಬೇಕು. ಇದು ಧನವನ್ನು ಯಶಸ್ಸನ್ನು ವೃದ್ಧಿಪಡಿಸುವ ಉಪಾಖ್ಯಾನವು. ಸಮಸ್ತ ಪಾಪಗಳನ್ನು ತೊಳೆದು ಹಾಕುವುದು, ಶತ್ರುಗಳ ಮೇಲೆ ಜಯವನ್ನು ತಂದುಕೊಡುವುದು ಮತ್ತು ಆಯಸ್ಸನ್ನು ಮಂಗಳವನ್ನು ವೃದ್ಧಿಪಡಿಸುವುದು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 13ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.